ಗಣದಿನ್ನಿ ನ್ಯಾಯಬೆಲೆ ಅಂಗಡಿಯಲ್ಲಿ ಭಾರೀ ಭ್ರಷ್ಟಾಚಾರದ ಆರೋಪ. ಮಾನ್ವಿ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ಗಣದಿನ್ನಿ ಗ್ರಾಮದ ನ್ಯಾಯಬೆಲೆ ಅಂಗಡಿಯ ಸಂಖ್ಯೆ 116. ಇದರ ಮಾಲೀಕ ಮಲ್ಲಯ್ಯ ಜಾಲಾಪುರ್. ಈತ ಪರವಾನಗಿ ಸಂಖ್ಯೆಯ ಮೇಲೆ ನ್ಯಾಯಬೆಲೆಯ ಅಂಗಡಿಯನ್ನು ನಡೆಸ್ತಾ ಇದ್ದಾನೆ. 3 ಜನರಿಗೆ 15 ಕೆಜಿ ಅಕ್ಕಿ ಮತ್ತು ಜೋಳವನ್ನು ವಿತರಿಸಬೇಕಾಗಿದ್ದು, ಸರಿಯಾದ ತೂಕದ ಯಂತ್ರದಿಂದ ತೂಕ ಮಾಡದೆ ಡಬ್ಬಿಗಳಿಂದ ಅಳತೆ ಮಾಡಿ ಸಾರ್ವಜನಿಕರಿಗೆ ವಂಚನೆ ಮಾಡ್ತಿದ್ದಾನೆ ಎನ್ನುವಂಥ ಆರೋಪವನ್ನು ಅಲ್ಲಿನ ಗ್ರಾಮಸ್ಥರು ಮಾಡಿದ್ದಾರೆ. ಒಬ್ಬ ಪಡಿತರದಾರರಿಗೆ ಸರ್ಕಾರ 3 ಕೆಜಿ ಅಕ್ಕಿ, 2 ಕೆಜಿ ಜೋಳ ಕೊಡಬೇಕೆಂಬ ಸರ್ಕಾರದ ನಿಯಮದ ಪ್ರಕಾರ ಹಂಚಿಕೆ ಮಾಡದೆ ಇವರು ತಮ್ಮ ಮನಸ್ಸಿಗೆ ಬಂದಂತೆ ಪಡಿತರದಾರರಿಗೆ 2 ಕೆಜಿ ಅಕ್ಕಿ, 1 ಕೆಜಿ ಜೋಳವನ್ನು ಮಾತ್ರ ಕೊಡ್ತಿದ್ದಾರೆ ಎನ್ನುವಂಥ ಆರೋಪವನ್ನು ಕೇಳಿಬಂದಿದೆ. ಇನ್ನು ಪಡಿತರದಾರ ಮಹಾಕಾಳಿ ಹನುಮಂತಪ್ಪ ಇವರ ಕುಟುಂಬ ಸಂಖ್ಯೆ 3, ಇವರ ಕುಟುಂಬದಲ್ಲಿ 3 ಜನರಿದ್ದು ಇವರಿಗೆ 15 ಕೆಜಿ ಅಕ್ಕಿ ಹಾಕಿದ್ದೇವೆ ಅಂತ ಮನೆಗೆ ಕಳಿಸಿದ್ದಾರೆ. ಸುಮಾರು ಪಡಿತರ ಕಾರ್ಡ್ದಾರರಿಗೆ ಇದೇ ರೀತಿ ಮೋಸವನ್ನು ಮಾಡ್ತಿದ್ದಾರೆ ಎನ್ನುವಂಥ ಆರೋಪವನ್ನು ಅಲ್ಲಿನ ಗ್ರಾಮಸ್ಥರು ಮಾಡಿದ್ದಾರೆ. ಹಂಚಿಕೆ ಮಾಡುವಾಗ ಕೂಡ ತೂಕ ಕಡಿಮೆ ಮಾಡುವ ಯಂತ್ರದ ತಕ್ಕಡಿಯನ್ನು ಬಳಸದೆ ಡಬ್ಬಿಗಳಿಂದ ಅರ್ಧದಷ್ಟು ಹಾಕಿ ಪಡಿತರರಿಗೆ ಮೋಸ ಮಾಡ್ತಿದ್ದಾನೆ ಅನ್ನುವಂಥ ಆರೋಪವನ್ನು ಗ್ರಾಮಸ್ಥರು ಮಾಡಿದ್ದಾರೆ. ಇನ್ನು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಈತನ ಮೇಲೆ ಕ್ರಮವನ್ನು ಕೈಗೊಳ್ಳಬೇಕು. ಹಾಗಾಗಿ ಗ್ರಾಮಸ್ಥರು ರಾಯಚೂರು ಜಿಲ್ಲಾಧಿಕಾರಿಗಳಿಗೆ ಮತ್ತು ಮಾನ್ವಿ ತಹಶೀಲ್ದಾರರಿಗೆ, ಆಹಾರ ನಿಗಮ ಅಧಿಕಾರಿಗಳಿಗೆ ಈ ನ್ಯಾಯಬೆಲೆ ಅಂಗಡಿಯ ಮಾಲೀಕನ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಗ್ರಾಮಸ್ಥರು ಮನವಿಯನ್ನು ಸಲ್ಲಿಸಿದ್ದಾರೆ ಮತ್ತು ಅರ್ಜಿಯನ್ನು ಸಲ್ಲಿಸಿ ಗ್ರಾಮಸ್ಥರು ತಮ್ಮ ಅಳಲನ್ನು ಮಾಧ್ಯಮದ ಮುಂದೆ ತೋಡಿಕೊಂಡಿದ್ದಾರೆ. ಇನ್ನಾದರೂ ಸಂಬಂಧಪಟ್ಟ ಆಹಾರ ಅಧಿಕಾರಿಗಳು ಗಣದಿನ್ನಿ ಗ್ರಾಮಕ್ಕೆ ಭೇಟಿ ನೀಡಿ ನ್ಯಾಯಬೆಲೆ ಪಡಿತರ ಕಾರ್ಡುದಾರರಿಗೆ ಮೋಸ ಮಾಡ್ತಾ ಇರುವ ನ್ಯಾಯಬೆಲೆ ಅಂಗಡಿಗಳನ್ನು ಹಾಗೂ ಮಾಲೀಕನ ಮೇಲೆ ಕಾನೂನು ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕು ಅನ್ನುವುದು ನಮ್ಮೆಲ್ಲರ ಆಶಯವಾಗಿದೆ. ವರದಿ ವೀರನಗೌಡ ಗಾರಲದಿನ್ನಿ.
ಅಡ್ಡ ಹಿಡ್ಕೊಂಡ್ ಮಾಡೋಣ ನೀಟ್ ಬರ್ತಾ.
ಹೋಗಿ ನೀವು ಹೋಗಿ ಹೇಳ್ರಿ ಹೋಗಿ.
ಹೇಳ್ತಾರ.
ಕೇಳ್ತಲ್ಲ, ನಮ್ಗೆ ಏ ಬಿರ್ತಿ ಚೀಟ್ ಕೊಡ್ಲಿ, ಏ ಬಿರ್ತಿ ಕೊಟ್ರೆ ನಾವೇ ಹಾಕ್ತೀವಿ. ನೀವು ಹೋಗಿ ಹೇಳ್ರಪ್ಪ ಅಲ್ಲಿ. ನೀವು ಇವಾಗ ಹೇಳ್ರಿ.
ಅದು ಕೊಡ ಅಂತ ಹೇಳ್ಬಿಟ್ರೆ ಆಯ್ತಲ್ಲ, ಕಿರ್ಕಿರಿ ಎಲ್ಲಾರು ಚಂದ.
ಆಯ್ತು, ಈಗ ನಾ ತಹಸೀಲ್ದಾರ್ ಹತ್ರ
ಇರೋದು 5 ಕೆಜಿ ಅದ, ನಾನ್ 4 ಕೆಜಿ ಕೊಡಕಂದ್ರೆ ಮತ್ತೆ ಕೇಳ್ರಪ್ಪ ಅಂತ ಕಂಪ್ಲೇಂಟ್ ಕೊಡಂತಾನ.
ನಾವೇ ಕೊಡ್ರಿ ಅಂತಲ್ಲ, ನೀವು ಹೇಳ್ರಿ.
ಈ 15 ಕೆಜಿ ಅಂತ ಹಾಕ್ಯಾನೆ, 11 ಕೆಜಿ ತೂಕ ಮಾಡ್ಸ್ಕೊಂಡ್ರ ಹುಡುಗ್ರು.
ಮತ್ತೆ ಕೆಜಿಗೆ ಕಮ್ಮಿ ಆತವ್ರು.
4 ಕೆಜಿ ಕಮ್ಮಿ ಆತ.
ನಮ್ಮ ಕೆಜಿಗೆ ಬೇರೆ, ಕೆಜಿ ಕೆಜಿ.
4 ಕೆಜಿ ಅಂತ ಆತ ನಮ್ಗೆ.
ಕಡಿಮೆ ಆದ, ಕಡಿಮೆ ಆದ.
ಆಯ್ತು
ಇದು ಹಾಕಿದ್ರೆ ಪರವಾಗಿಲ್ಲ.
ಡಬ್ಬೆ ತೂಕ ಮಾಡಿ ನೋಡಿದ್ರ 5 ಕೆಜಿ.
ಅಲ್ಲಿ ಕೊಟ್ರ ಅಂದ್ರಲ್ಲ ಆಗ್ತಾನ.
ನೋಡ ನರ್ಸಿಂಗ್ ನೋಡ ನೋಡು.
ಇದೆ ಇದೆ.
ಇದು ಮೊದ್ಲು ಹಾಕ್ತಾರೆ. ಈಗ 5 ಕೆಜಿ 4 ಕೆಜಿ.
4 ಕೆಜಿ.
ಅಕ್ಕಿ ಕಡಿಮೆ ಬರ್ತಾವ, ಒಂದು 18 ಚೀಲ ಬರ್ತಾವ.
18 ಚೀಲ ತಗೊಂತಾರಂತ ಅವ್ರು.
ನೀವು ಮಾತಾಡ್ಬೇಡ್ರಿ, ಅದನ್ನ ಕೇಳ್ತಾರೆ. ನೀವ್ ಯಾಕೆ ಮಾತಾಡ್ತೀರಿ?
ಯಾರ?
ನೀನಾಗ್ಲ ನಮ್ಮ ಮಾವ ಹೇಳ್ತಾರ, ಹೋಗ್ತಾರ ಅವ್ರು.
ಅಕ್ಕಿ ಕಮ್ಮಿ ಬಂದ್ರೆ
ಸದ್ಯ ಸ್ವಲ್ಪ ತಡಿಯಪ್ಪ, ನೀನ್ ಮಾತಾಡುವ ಸ್ವಲ್ಪ ತಡಿ. ಈಗ ಈತ ಅಕ್ಕಿ ಹಾಕ, ಈತ ಅಕ್ಕಿ ಕೊಡತ್ತ ಇವತ್ತು ಹಾಕಂದ್ರೆ ಹಾಕ್ತಾರೆ. ಒಂದ್ ಡಬ್ಬೆ ಜಾಸ್ತಿ ಹಾಕಂದ್ರೆ ನೀವು ಹಾಕಲ್ಲ ಅಂತೀರಿ ವಿಚಾರ. ಅದ್ ಹಾಕಂದ್ರೆ ಹಾಕ್ತಾರೆ.
ಹಾಕಂದ್ರೆ ಹಾಕ್ತಾರೆ.
ರೈಟ್, ನೀವು ಆಯ್ತಾ, ನೀವು ಹಾಕ್ತಾರಲ್ಲ ಬಿಟ್ಟು ಬಿಡ್ರಿ. ಈತ ನಾವೇನಂತೀವಿ, ಸದ್ಯದ ಡಬ್ಬೆ ಕಡಿಮೆ ಆದಪ್ಪ, ಅಲ್ಲಿ ತೂಕ ಮಾಡ್ಸ್ಕೊಂಬಂದಾರ. ಅದು 13 ಕೆಜಿ, 12 ಎಷ್ಟು, 11 ಕೆಜಿ ಆಯ್ತು. 15 ಕೆಜಿ ಅಂತ ಹಾಕ್ಯಾನ. 11 ಕೆಜಿ ಬಂದ್ರೆ ಇನ್ನೊಂದು 4 ಕೆಜಿ ಅಕ್ಕಿ ಕಡಿಮೆ ಆತದ.
ಇಲ್ಲಿ ನೋಡು ಇವಾಗ ಹೇಳು, ಇವಾಗ ಮೂವರ್ ಇದ್ದವರಿಗೆ ಇಷ್ಟ ಹಾಕ್ಯಾನಂತ ಹೇಳ್ರಿ.
ವಿಚಾರ. ನಾನು ನಿಂತ ಜಾಗ ಮಾತಾಡ್ಸ್ತಾನೆ.
ಎದಕ್ ಕಮ್ಮಿ ಬರ್ತಾವ ನಮ್ಗೆ ಕೇಳ್ತಾರ, ನಮ್ಮನ್ ಕೇಳ್ತಾರ ಅವ್ರು. ಎದಕ್ ಕಮ್ಮಿ ಬರ್ತಾವ ಅಂತ ಕೇಳ್ತಾರ.
ನೀನೇ ಮಾತಾಡಿದ್ರೆ
ನೀವು ಹಿಂಗ್ ಹೇಳು, 18 ಚೀಲ ಕಡಿಮೆ ಬರ್ತಾವಂತ ಸರ್, ಊರವ್ರೆಲ್ಲ ಕೇಳಿದ್ವಿ. 18 ಚೀಲ ಕಡಿಮೆ ಬಂದದಕ್ಕ ಕಮ್ಮಿ ರೆಕಾರ್ಡ್ ಮಾಡಕ್ ಹೋಗ್ಬೇಡ.
ವಿಡಿಯೋ ಮಾಡ್ರಪ್ಪ, ರೆಕಾರ್ಡಿಂಗ್ ಮಾಡಿ. ಮಾಡಿ.
ಕಮ್ಮಿ ಬರ್ತಾವ ಅಂತ ಹೇಳ್ತೇವೆ. ಇವಾಗ ನಾವು ಹೇಳ್ಬಾರ್ದು.
ಅಲ್ಲ ಅಲ್ಲ, ಎಷ್ಟು ಕೆಜಿ ಕೊಡಕತ್ತೀರ? ಒಂದ್ ನಿಮಿಷ ಇರು. ಮಾಡಿದ್ದೆ.
ಕಂಪ್ಲೇಂಟ್ ಕೊಡೋ ಮಾರ್ರೆ, 4 ಕೆಜಿ ಕೊಡ್ತೀನಿ, ಕೊಡು.
ಬೇರೆ ವಿಚಾರ ಅದು. ಅದ್ ಮುಂದೆ ನೋಡ್ಕೊಂಬ ಅಣ್ಣ, ಮುಂದೆ ನೋಡ್ಕೊಂಬ ಬೇಡ. ನೀನ್ ಹೇಳ್ದಂದ್ರೆ ಹೇಳಿ, ಈಗ ನೀನ್ ಕೊಡಲ್ಲ ಅಂತ ಹೇಳಕ್
ದೊಡ್ಡದಲ್ಲ ಮಾರಾಯ. ನಾನು ಅಡ್ಜಸ್ಟ್ ಆಗ್ಬೇಕಂತ ಬಂದ್ವಿ.
ಅಡ್ಜಸ್ಟ್ ಅಲ್ಲ, ಹಂಗೆ ಮನುಷ್ಯರ್ ನೋಡಿ ಗದರ್ಸ್ತಾನ ಮನುಷ್ಯ. ಏ ಅಣ್ಣ, ಮುಂಜಾನೆ ಕಳಿಸಿದ, ಮುಂಜಾನೆ ಕಳಿಸಿ, ಮುಂಜಾನೆ ಕಳಿಸ, ನಾನೇ ಕಳಿಸ್ತೀನಿ.
ಬಿಡ್ರು, ಕೊಡೋದು ಹೇಳ್ರು. ಹಾ, ಕೊಡೋದು ಹೇಳ್ರು. ಅಲ್ಲ ಅಣ್ಣ,
ನೀನ್ ಏನೋ ಮಾಡ್ತಾ ಕಂಪ್ಲೇಂಟ್ ಕೊಡ್ತಾರ?
ಅಲ್ಲ ನಾನು ಅಲ್ಲ, ಇಲ್ಲ ಬಿಡಿ.
ಕಂಪ್ಲೇಂಟ್ ಕೊಡ್ತಾರ? ಕೊಟ್ರೆ ತಹಸೀಲ್ದಾರ್ ಬರ್ತಾನ.
ಕೊಡಲ್ಲ.
ಅವ್ನಿಗೆ ನಾನು ಉತ್ತರ ಕೊಡ್ತೇನೆ ಇಲ್ಲಿ.
ಎಲ್ಲ ಬಿಡು, ಬಿಡು, ಬರ್ರಿ,
ಕಂಪ್ಲೇಂಟ್ ಕೊಡ್ರಿ ಅಂತ ಹೇಳಿದ್ವಲ್ಲ, ನಾನು ಕೊಡಕ್ ಹೇಳಿದ್ವಲ್ಲ.
ಚೀಲ ಕಮ್ಮಿ ಬರ್ತಾವ ಒಂದು.
18 ಚೀಲ ಕಡಿಮೆ ಬರ್ತದೆ.
18 ಚೀಲ ಅವ್ನು
ಅಲ್ಲಿ ಹೋಗ್ರಪ್ಪ, ಕೇಳಿ ಕಂಪ್ಲೇಂಟ್ ಕೊಡ್ರಿ.
ಅವ್ನ ಹಾಕ್ಸ್ಯಾರ ಬೇರೆ ಕತ್ತಿ
4 ಕೆಜಿ ಹಾಕ್ತಾವ.
18 ಚೀಲ ಅಂತ ಕೇಳುವ ಜನಕ್ಕೆ ಹೆಂಗ ಅನ್ಸ್ಬೇಕು ಅಂತ ಅನ್ಬೇಕು ನೀನ್ ನನ್ ಮಾತು.
ನಾವೆಲ್ಲ ಅಂದು ಬಾರ್ಲು ಬಿದ್ದೀವಿ.
ಇನ್ನೊಂದ್ ಯಾಕೆ ಗೊತ್ತು, ಕಂಪ್ಲೇಂಟ್ ಕೊಟ್ಟು ಎಲ್ಲ ಕರ್ಸೋದು ಗೊತ್ತ ನಮ್ಗ. ನಾನು ದಿನ ಏನ್ ಮಾಡ್ತೀನಿ? ಊರಾಗ ಅಧ್ಯಕ್ಷ ಬಂದು ಕೇಳಕತ್ತೀವಿ. ಕಂಪ್ಲೇಂಟ್ ಕೊಡವು, ಕರ್ಸವು, ಬಂದ್ ಮಾಡ್ಸವು ಎಲ್ಲ ಗೊತ್ತಾವ. ಬೇಡವು. ಆ ಊರಾಗ ಅಧ್ಯಕ್ಷ ಬಂದು ಕೇಳಿ ನೀನು.
ಅದೇ ತರ ಮಾತಾಡ 4 ಕೆಜಿ ಕೊಡ್ಕೊಂಡು ಅಂತ ಮಾತಾಡ.
ನೀನು ಕಂಪ್ಲೇಂಟ್ ಕೊಟ್ಟು ಕರ್ಕೊಂಬರ್ರಿ ಇಲ್ಲಿಗೆ.
ಅದು 3 ಕೆಜಿ ಬರಕತ್ತೆ ಡಬ್ಬೆ. ಇವಾಗ ತೂಕ ಮಾಡ್ಕೊಂಡ್ ಬಂದ್ವಿ, ಬರೀ 3 ಕೆಜಿ, 5 ಕೆಜಿ ಡಬ್ಬೆ ಅಲ್ಲ ಅದು.
ಎಲ್ಲ ಕಡೆಗೆ ಹಂಗೆ ಮಾಡ್ರಿ, ಎಲ್ಲ ಕಡೆಗೆ
ಇಲ್ಲ, ತೂಕ ಇಲ್ಲಿ ಚಕಪುರದಾಗ ಅದ, ತೂಕ ಮಾಡಕತ್ತೆ. ಚಕಪುರದ ತೂಕ ಮಾಡ್ತಾರೆ, ತೂಕದಂಗ್ ಕೊಡೋದು ನಾವು ಅಲ್ಲಿ. ತೂಕದಂಗ್ ಕೊಡು. ಇಲ್ಲ, ತೂಕದಂಗ್ ಕೊಡೋದಪ್ಪ. ಅಕ್ಕಿ ನಾನು 18 ಚೀಲ ತಕ್ಕಂತ ತಹಸೀಲ್ದಾರ ಅಂತ ಇದ್ದಾತನ. ಅದಕ್ಕೆ ಆತನ ಕೇಳ್ತ ತಹಸೀಲ್ದಾರ್ನ ಅವ್ರಿಗೆ ಯಾರು ಸಿಲ್ವರ್ ತಹಸೀಲ್ದಾರ್ ತಕ್ಕಂತನ, ಮಾನ್ವಿ ತಹಸೀಲ್ದಾರ್. ಆಯ್ತು,
ಅವ್ರು ಕರ್ಕೊಂಬರ್ರಿ, ಅವ್ರಿಗೆ ಉತ್ತರ ಕೊಡ್ತೀನಿ ನಾನು.
ಆಯ್ತು, ಕರ್ಕೊಂಡು ಬರ್ತಾರೆ, ಈ ತಿಂಗಳ ಮಟ್ಟಿಗೆ ಬರ್ತಾರೆ. ಗಣದಿನ್ನಿ ನ್ಯಾಯಬೆಲೆ ಅಂಗಡಿದು ಚಾಲಾಪುರ ಮಲ್ಲಣ್ಣ ಮಾರ್ತಾನೆ ಅಕ್ಕಿ. ಎಲ್ಲ ಸಾರ್ವಜನಿಕರಿಗೆ ಅನ್ಯಾಯ ಮಾಡ್ತಾಯಿದ್ದಾರೆ. ಯಾಕಂದರೆ ಸುಮಾರು ಗೋರ್ಮೆಂಟು ಸರ್ಕಾರ ಕೊಡ್ತಾ ಇದ್ದ ಅದನ್ನು ಪ್ರತಿಯೊಬ್ಬರಿಗೆ 5 ಕೆಜಿ ಅಂತ ಕೊಡ್ತಾ ಇದ್ದಾರೆ. ಇವ್ರು ಏನು ಮಾಡ್ತಾರೆ, 1 ಕೆಜಿ ಜೋಳ, 2 ಕೆಜಿ ಅಕ್ಕಿ ಕೊಡ್ತಾರೆ.
3 ಕೆಜಿ ಕೊಡ್ತಾರೆ.
3 ಕೆಜಿ ಕೊಡ್ತಾ ಇದ್ದಾರೆ.
ಅವ್ರು 5 ಕೆಜಿ ಕೊಡ್ತಾ ಇಲ್ಲ.
ಅವ್ರು 5 ಕೆಜಿ ಕೊಡ್ತಾ ಇಲ್ಲ. ಎದಕ್ಕೆ ಈ ಥರ ಆಗ್ತೈತೆ ಅಂತ ಕೇಳಿದ್ರೆ, ಫುಡ್ ಆಫೀಸರು 18 ಪ್ಯಾಕೆಟ್ ತಕ್ಕಂತಾನ, ಅವ್ನು ತಹಸೀಲ್ದಾರ ಹಂಗೆ ತಕ್ಕಂತಾನೆ, ಹಿಂಗೆ ತಕ್ಕಂತಾನ ಅಂತ ನಮ್ಗೆ ಹೇಳ್ತಾ ಇದ್ದಾನೆ ಕತೆಗಳು. ಹೇಳಿದ್ರೆ ನಾವೇಂದಿವಿ, ಅವ್ರು ಯಾರೋ ತಕ್ಕರೆ ಸಂಬಂಧ ಇಲ್ಲ, ನೀನು ಅಕ್ಕಿ ಕೊಡತ್ತ, ನೀನು ಚೆನ್ನಾಗಿ ನಮಗೆ ತೂಕದ ಲೆಕ್ಕ ಕೊಡಪ್ಪ ಅಂತ ಕೇಳಿ ಒಂದು ಡಬ್ಬ ಇಟ್ಟು, ಡಬ್ಬ ಲೋಟ, ಆ ಲೋಟದಲ್ಲಿ ಹಾಕಿ ಹಾಕಿ ಕೊಡ್ತಾನೆ ಮನುಷ್ಯರಿಗೆ ಬಂದಂಗೆಲ್ಲ. ಅದು 2 ಇದು 1, ಅದು 2 ಇದು 1. ನಾವು ಹೋಗಿ ವಿಚಾರ ಮಾಡಿ ಅವಾಗ ಅದನ್ನು ಮೂವರಿಗೆ 15 ಕೆಜಿ ಅಂತ ಹಾಕ್ಯಾನ. ಅದು ಬಂದಿರೋದು 11 ಕೆಜಿ ಬಂದೈತೆ. ಇನ್ನು 4 ಕೆಜಿ ಅಕ್ಕಿ ಆ ಕಡೆ ಹೋಯ್ತು ಅಂತ ಕೇಳಿದ್ವಿ. ಕೇಳಿದಾಗ ಏನು ಹೇಳ್ದ, ಅದು ನಮ್ಮನ್ನು ಕೇಳಬಾರ್ದ, ಗೌರ್ಮೆಂಟಿಗೆ ಕೇಳ್ರಿ ಅಂತ. ಅಲ್ಲೋ, ಹಾಕೋದು ನೀನು, ಹಾಕೋರು ನೀವು, ಅವ್ರನ್ನ ಕೇಳ್ಬೇಕು ನಾವು. ಅವ್ರು ಗೌರ್ಮೆಂಟ್ ನೀವು ಕೊಟ್ಟಿರ್ತದೆ, ನೀನು ಇದು ಹಾಕತ್ ನೀನು ಕೇಳ್ತೀವಿ ನಾವು ಅಂತ. ನಾವು ನೀನು ಏನು ಮಾಡ್ಕೊತ ಮಾಡ್ಕೋಗು, ನಮಗೆ ಹಾಕೋದು ನಾವು ಇಷ್ಟೇ ಅಂತ ಹೇಳಿದ್ರು. ನಾವಂದ್ವಿ, ನೀನು ಏನ ಮಾಡ್ಕಕ್ಕ ನಮ್ಮ ಕೈಲಿ ಆಗಲ್ಲ, ನಮ್ಮ ಕಾನೂನು ಚೌಕಟ್ಟಿನಲ್ಲಿ ನಾವು ಹೋಗ್ತೀವಪ್ಪ. ನಮ್ಗೆ ಏನು ದಲಿತರಿಗೆ ಏನು ಅನ್ಯಾಯ ಆಕೈತದ, ನಾವು ಸಾರ್ವಜನಿಕರಿದೆ, ನಮಗಂತೆ ಅಲ್ಲ, ಸಾರ್ವಜನಿಕರಿಗೆ ಸಂಬಂಧಪಟ್ಟಂದೇ ಐತೆ. ನಾವು ಅದ್ರ ಬಗ್ಗೆ ಹೋರಾಟ ಮಾಡ್ತೀವಿ. ಅದ್ರ ಬಗ್ಗೆ ಬೇಕಾದಾಗಲಿ ತಹಸೀಲ್ದಾರ್ಗೆ ಮನವಿ ಕೊಟ್ಟಿವಿ, ಆಮೇಲೆ ಮಾನ್ವಿ ಫುಡ್ ಆಫೀಸರ್ ಕೊಟ್ಟಿವಿ, ಆಮೇಲೆ DC ಒಂದು ಮನವಿ ಕೊಟ್ಟಿವಿ.
ಸರ್, ಆಹಾರ ಇಲಾಖೆ ಅಧಿಕಾರಿಗಳು ಮನವಿ ಕೊಟ್ಟರೆ ಇದ್ರ ಬಗ್ಗೆ, ಈ ರೀತಿ ಅನ್ಯಾಯ ಮಾಡ್ತಾ ಇದ್ದಾನೆ, ವಂಚನೆ ಮಾಡ್ತಾ ಇದ್ದಾನಂತ?
ಕೊಟ್ಟಿವಿ. ಆದ್ರೆ ಅವ್ರು ಇನ್ನು ನಾಳೆ ನಾಡ್ದು ಬರ್ತು ಅಂತ ಹೇಳ್ಯಾರ. ಬಂದಾಗ ಅದೇನು ಮನವಿ ಕೊಟ್ಟಿದ್ದು ಪರಿಹಾರ ಏನು ಕೊಡ್ತಾರ, ಅದ್ರ ಮತ್ತೆ ನಿಮ್ಗೆ ಮಾಧ್ಯಮದವ್ರಿಗೆ ತಿಳಿಸ್ತಾ ಇದ್ದೀವಿ ನಾವು.
ತಮ್ಮ ಹೆಸರು ಸರ್?
ನಮ್ಮ ಹೆಸರು ಜಂಬಣ್ಣ ಗಣದಿನ್ನಿ.